ಭವ್ಯತೆಗೂ ಭಕ್ತಿಗೂ ಸಾಟಿಯಿಲ್ಲದ ನೆಲೆ ಹುಬ್ಬಳ್ಳಿಯ ನಿಧಿಮರಮ್ಮ ಉತ್ಸವ ಜಾತ್ರೆ. ಇದು ಸಾಧಾರಣ ದೇವಿ ಜಾತ್ರೆಯಲ್ಲ, ಇದು ನಂಬಿಕೆಯ ಪ್ರತಿರೂಪ, ಸಂಪ್ರದಾಯದ ಸಂಕೇತ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಸೇರುವ ಈ ಜಾತ್ರೆಯಲ್ಲಿ ಭಕ್ತಿಯಿಂದ ಉಬ್ಬಿದ ನಗರವೊಂದನ್ನು ಉತ್ಸವ ನಗರವನ್ನಾಗಿ ಪರಿವರ್ತಿಸುತ್ತದೆ. ಮರಮ್ಮನ ಮಹಿಮೆ, ಜನರ ನಂಬಿಕೆ, ಹೋಮ, ಮಹಾಯಾಗ, ಜಾತ್ರೆಯ ಉತ್ಸಾಹ ಎಲ್ಲವೂ ಒಂದೆಡೆ ಸೇರುವ ಪ್ರಸಿದ್ಧ ಧಾರ್ಮಿಕ ನಿಧಿಮರಮ್ಮ ಉತ್ಸವ ಹುಬ್ಬಳ್ಳಿಯ ಹೆಮ್ಮೆ.
ಆತ್ಮೀಯರೇ, ನಾವು ಇಂದಿನ ದಿವಸ ಹುಬ್ಬಳ್ಳಿಯ ಉಣಕಲ್ ಸಮೀಪದಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಕಲ್ಮೇಶ್ವರ ದೇವಸ್ಥಾನದ ಸನ್ನಿಧಾನದಲ್ಲಿದ್ದೇವೆ. ತುಂಬ ಅದ್ಭುತವಾಗಿರ್ತಕ್ಕಂತಹ ಶಿವನ ಲಿಂಗವನ್ನು ನಾವು ನೋಡ್ತಾ ಇದ್ದೇವೆ. ಶಿವನ ಸ್ವರೂಪವನ್ನು ಸಾವಿರಾರು ವರ್ಷಗಳ ಪ್ರಸಿದ್ಧಿ ಇರತಕ್ಕಂತಹ ವಿಶೇಷವಾದಂತಹ ಉದ್ಭವ ಲಿಂಗವಾಗಿರ್ತಕ್ಕಂತಹದ್ದು 1947ನೇ ಇಸ್ವಿಯ ಸಂದರ್ಭದಲ್ಲಿ ಪುನಃ ಪ್ರತಿಷ್ಠಾಪನೆಯಾಗಿರ್ತಕ್ಕಂತಹ ವಿಶೇಷವಾದಂತಹ ಕಲ್ಮೇಶ್ವರ ದೇವರು.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ತ್ರಿಶಾಖೈ ಬಿಲ್ವಪತ್ರೈಶ್ಚ ಅಚ್ಛಿದ್ರೈಃ ಕೋಮಲೈಃ ಶುಭೈಃ ತವ ಪೂಜಾಂ ಕರಿಷ್ಯಾಮಿ ಏಕಬಿಲ್ವಂ ಶಿವಾರ್ಪಣಂ. ಕೋಟಿಕನ್ಯಾ ಮಹಾದಾನಂ ತಿಲಪರ್ವತಕೋಟಯಃ ಕಾಂಚನಂ ಶೈಲದಾನೇನ ಏಕಬಿಲ್ವಂ ಶಿವಾರ್ಪಣಂ.